ವಿಠಲ ರುಕಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಗಂಡ ಹೆಂಡತಿಯ ಹೊಂದಾಣಿಕೆಯ ಜಾತಕ. ಮೇಘನ ಸ್ತ್ರೀ, ಇಪ್ಪತ್ತೈದು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತೊಂದು, ಏಳು ಗಂಟೆ ಸಂಜೆ ಬೆಂಗಳೂರಲ್ಲಿ ಜನನ. ಪುಷ್ಯ ನಕ್ಷತ್ರ, ತೃತೀಯ ಪಾದ, ಕರ್ಕ ರಾಶಿ, ಕನ್ಯಾ ಲಗ್ನ. ಹಾಗಾದರೆ ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ? ಸುಕರ್ಮ ಯೋಗದಲ್ಲಿ ಹುಟ್ಟಿದ್ದಾರೆ. ಒಳ್ಳೆಯ ಯೋಗ, ನೋ ಪ್ರಾಬ್ಲಮ್, ಒಳ್ಳೆ ಗುಣಗಳಿರ್ತವೆ ಇವರಿಗೆ ಅಂತ ಶಾಸ್ತ್ರ ಹೇಳುತ್ತೆ. ಶ್ರೀನಿವಾಸ್ ಶ್ರೀನಿವಾಸ್ ಅವರು ಪುರುಷ, ಹದಿನೇಳು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತೊಂದು, ಒಂದು ಗಂಟೆ ಹತ್ತೊಂಬತ್ತು ನಿಮಿಷ ಬೆಳಗ್ಗೆ ಚಳ್ಳಕೆರೆಯಲ್ಲಿ ಜನನ. ಉತ್ತರ ಭಾದ್ರಪದ ನಕ್ಷತ್ರ, ಮೀನರಾಶಿ, ಧನು ಲಗ್ನದಲ್ಲಿ ಜನನ. ಶುಕ್ರ ಯೋಗದಲ್ಲಿ ಹುಟ್ಟಿದ್ದಾರೆ. ಸೊ ಯೋಗ ಇಬ್ಬರಿಗೂ ಹೊಂದಾಣಿಕೆ ಆಯ್ತಿಲ್ಲ. ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಯೋಗ ಇವ್ರದ್ದು ಶುಕ್ರ ನೋಡಿ, ಇವ್ರದ್ದು ಶುಕ್ರ ಯೋಗ ಆದ್ರೆ ಮೇಘನ ಅವ್ರದ್ದು ಸುಕರ್ಮ ಯೋಗ. ಸೊ ಯೋಗಗಳು ಹೊಂದಾಣಿಕೆ ಆದವು ಅಂತ ಅರ್ಥ. ಹಾಗಾದರೆ ಬನ್ನಿ ಜಾತಕವನ್ನ ನೋಡೋಣ, ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ಏನು ಮೇಘನ ಅವರ ಜಾತಕದಲ್ಲಿ ಏನಿದೆ ನೋಡಿ. ಚಂದ್ರನ್ ನೋಡ್ಬೇಕು ಮೊದಲು. ಚಂದ್ರ ತನ್ನ ಸ್ವಗೃಹದಲ್ಲಿದ್ದಾನೆ. ಎಲ್ಲಿ? ಮೇಘನ ಅವರಿಗೆ. ಹಾಗಾದರೆ ಶ್ರೀನಿವಾಸ ಅವ್ರಿಗೆ ಚಂದ್ರ ಎಲ್ಲಿದ್ದಾನೆ? ಶ್ರೀನಿವಾಸ ಅವ್ರಿಗೆ ಚಂದ್ರ ಎಲ್ಲಿದ್ದಾನೆ? ಶ್ರೀನಿವಾಸ ಅವ್ರಿಗೆ ಚಂದ್ರ ಅಸ್ತಂಗತ ಆಗಿದ್ದಾನೆ. ಇಲ್ಲ, ನೋ ಪ್ರಾಬ್ಲಮ್, ಅದಕ್ಕೆ ವಿರೋಧಿ ಅಸ್ತಂಗತ ಆದ್ರೆ ಒಳ್ಳೇದು ನೋಡಿ. ಸೊ ಐದನೇ ಭಾವದಲ್ಲಿದ್ದಾನೆ. ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂದು ಎರಡು ಮೂರು ನಾಲ್ಕು ಐದು. ಸೊ ಚಂದ್ರ ಹೊಂದಾಣಿಕೆ ಆದ ಅಂತ ಅರ್ಥ ಆಯ್ತು. ಹಾ, ಹಾಗಾದರೆ ಒಂದು ಮತ್ತು ಐದು ನೋಡಿ, ಒಂದು ಐದು ಏಳು ಒಂಬತ್ತು, ಇದು ಶ್ರೀನಿವಾಸ ಅವ್ರದ್ದು ಅಂತ ಇಟ್ಕೊಳ್ಳೋಣ. ಇದು ಒಂದು ಐದು ಏಳು ಒಂಬತ್ತು, ಇದು ಮೇಘನ ಅವ್ರದ್ದು ಅಂತ ಇಟ್ಕೊಳ್ಳೋಣ. ಕರೆಕ್ಟಾ? ಹಾಗಾದರೆ ಬನ್ನಿ ನೋಡೋಣ. ಒಂದನೇ ಭಾವದ ಸ್ವಾಮಿ ಅಷ್ಟಮದಲ್ಲಿದ್ದಾನೆ. ಯಾರಿಗೆ? ಶ್ರೀನಿವಾಸ ಅವ್ರಿಗೆ.
ಐದನೇ ಭಾವದ ಸ್ವಾಮಿ ಆರನೇ ಭಾವದಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಬುಧ ನೀಚ ಆಗಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ನಾಲ್ಕನೇ ಮನೆಯಲ್ಲಿದ್ದಾನೆ. ನೋಡಿ, ನಾನು ಯಾವಾಗಲೂ ಹೇಳ್ತೀನಿ ನನ್ನ ವಿಡಿಯೋದಲ್ಲಿ, ಎಂಟಕ್ಕೆ ಎಂಟು ಗ್ರಹ ಕೆಡ್ಲಿ, ಬೇಜಾರಿಲ್ಲ. ಕಣ್ಣಿಗೆ ಕಾಣುವ ದೇವರು, ಕಣ್ಣಿಗೆ ಕಾಣುವ ದೇವರು, ದಿನನಿತ್ಯ ಬರುವ ದೇವರು ಸೂರ್ಯದೇವ. ಅವೊಬ್ಬ ಜಾತಕದಲ್ಲಿ ಚೆನ್ನಾಗಿ ಇದ್ದಿದ್ದೇ ಕರೆ ಆದ್ರೆ ಜೀವನ ಬಹಳ ಎತ್ತರಕ್ಕೆ ಹೋಗುತ್ತೆ, ಬಹಳ ಸುಖಮಯ ಜೀವನ ಸಾಗಿಸ್ತಾರೆ ಅಂತ ಹೇಳ್ತೀನಿ ನಾನು. ಇಲ್ಲಿ ನೋಡಿ, ಒಂದನೇ ಭಾವ ಕೆಟ್ಟಿದೆ, ಐದನೇ ಭಾವ ಕೆಟ್ಟಿದೆ, ಏಳನೇ ಭಾವ ಕೆಟ್ಟಿದೆ, ನೀಚ ಇದ್ದಾನೆ ಬುಧ. ಒಂಬತ್ತನೇ ಭಾವದ ಸ್ವಾಮಿ ನಾಲ್ಕನೇ ಭಾವದಲ್ಲಿ ವಿರಾಜಮಾನಾಗಿದ್ದಾನೆ. ಹಾಗಾಗಿ ನಿಮ್ಮ ಇದು will carry ಸ್ವಲ್ಪ ತೊಂದರೆ ಇರುತ್ತೆ, ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು ಶ್ರೀನಿವಾಸ್ ಅವರೇ, ಇಲ್ಲ ಅಂತ ಹೇಳ್ತಾ ಇಲ್ಲ. ಪ್ರಾಬ್ಲಮ್ ಇರುತ್ತೆ, ಬಟ್ ಕ್ಯಾರಿ ಆಗುತ್ತೆ. ಕಾರಣ ಸೂರ್ಯ. ಬನ್ನಿ ಮೇಘನವ್ರದ್ದು ನೋಡೋಣ. ಒಂದನೇ ಭಾವದ ಸ್ವಾಮಿ ನೋಡಿ ನೀಚನಾಗಿದ್ದಾನೆ. ಐದನೇ ಭಾವದ ಸ್ವಾಮಿ ರಾಹು ಪೀಡಿತನಾಗಿದ್ದಾನೆ, ಅವರು ಓಕೆ. ಏಳನೇ ಭಾವದ ಸ್ವಾಮಿ ಹನ್ನೊಂದರಲ್ಲಿ ಉಚ್ಚ ಇದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಅಷ್ಟಮದಲ್ಲಿದ್ದಾನೆ. ಸೊ ನಿಮಗೆ ಏನ್ ಪ್ರಾಬ್ಲಮ್ ಇದೆಯಲ್ಲ ಶ್ರೀನಿವಾಸ್ ಅವರೇ, ಮೇಘನಾ ಅವ್ರಿಗೂ ಅದೇ ಪ್ರಾಬ್ಲಮ್ ಇದೆ. ವಿಚಿತ್ರ ಆದರೂ ಸತ್ಯ. ನೀವು ಧನು ಲಗ್ನ, ಅವರು ಕನ್ಯಾ ಲಗ್ನ. ನೀವು ಧನು ಲಗ್ನದಲ್ಲಿ ಬುಧ ನೀಚನಾಗಿದ್ದಾನೆ, ಕನ್ಯಾ ಲಗ್ನದಲ್ಲಿ ಬುಧ ನೀಚನಾಗಿದ್ದಾನೆ. ಬಟ್ ಉಚ್ಚ ಗುರು ಏಳನೇ ಭಾವದ ಸ್ವಾಮಿ ಉಚ್ಚನಿರುವುದರಿಂದ ನಿಮ್ಮ ಮದುವೆ ಯಾವುದೇ ಕಾರಣಕ್ಕೂ ಮುರಿದು ಬೀಳುವುದಾಗಲಿ ಅಥವಾ ಚೇಂಜಸ್ ಆಗಲಿ ಆಗುವುದಿಲ್ಲ. ಬಟ್ ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಇರುತ್ತೆ, ಅದರಲ್ಲೇ ನೀವು ಕ್ಯಾರಿ ಮಾಡ್ಕೋತೀರಾ. ಹಾ, because ನಿಮ್ಮ ಹೆಂಡತಿಯ ಜಾತಕದಲ್ಲಿ ಏಳನೇ ಭಾವದ ಸ್ವಾಮಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮದುವೆ ಮುರಿದು ಬೀಳೋದಾಗ್ಲಿ ಅಥವಾ ಪ್ರಾಬ್ಲಮ್ ಆಗಲಿ ಆಗುವುದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ.
ಬನ್ನಿ, ಹಾಗಾದರೆ ನವಮಾಂಶ ಏನು ಹೇಳುತ್ತೆ ನೋಡೋಣ. ಬಹಳ ಇಂಪಾರ್ಟೆಂಟ್ ನವಮಾಂಶ. ಮೇಘನಾ ಅವರ ನವಮಾಂಶ ಆಸ್ ಯೂಶುವಲ್ ನಾ ಸೇಮ್ ನೋಡಿ. ಮೇಘನಾ ಅವ್ರದ್ದು ಒಂದು ಐದು ಏಳು ಒಂಬತ್ತು. ಅದೇ ಯಾರ್ದು? ಶ್ರೀನಿವಾಸ್ ಅವ್ರದ್ದು ಒಂದು ಐದು ಏಳು ಒಂಬತ್ತು. ಸರಿನಾ? ಒಂದನೇ ಭಾವದ ಸ್ವಾಮಿ ಬುಧ ಇಲ್ಲಿನೂ ನೀಚನಾಗಿದ್ದಾನೆ. ಐದನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಗುರು ನಾಲ್ಕರಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ನೀಚನಾಗಿದ್ದಾನೆ. ನನಗೆ ಗೊತ್ತಿಲ್ಲ ರೀ, ನೀವು ಯಾವ ರೀತಿ ನಿಮ್ಮ ದಾಂಪತ್ಯವನ್ನು ಕ್ಯಾರಿ ಮಾಡ್ತಾ ಇದ್ದೀರೋ ಅಥವಾ ಯಾವ ಶಕ್ತಿ ನಿಮ್ಮನ್ನು ಕ್ಯಾರಿ ಮಾಡಿಸ್ತಾ ಇದೆಯೋ ನನಗೆ ಗೊತ್ತಿಲ್ಲ. I am very sorry. ಕುಂಟ್ಕೊಂತ ಕುಟ್ಕೊಂತ ಕುಟ್ಕೊಂತ ಹೋಗ್ತಾ ಇದೆ, ಇದು ಮಾತ್ರ ಸತ್ಯ. ಇಲ್ಲ, ನವಮಾಂಶ ನೋಡಿದ್ರೆ ಇದು ಮುರಿದು ಬೀಳುವಂತಹ ಮದುವೆ. ನನ್ಗೆ ಗೊತ್ತಿಲ್ಲ, ನೋಡೋಣ ಬನ್ನಿ ಶ್ರೀನಿವಾಸ ಅವರು ನವಮಾಂಶ ಹೇಗಿದೆ ಅಂತ. ಸೇಮ್ ಇಬ್ಬರದು. ಆ ವಿಚಿತ್ರ ಬಿಡಿ ಇದು. ಆ ದೇವರೇ ಕುಣಿಸಿದಾನೆ ನಿಮ್ಮನ್ನ. ನೋಡಿ, ಒಂದನೇ ಮನೆ ಸ್ವಾಮಿ ಆರನೇ ಮನೆಯಲ್ಲಿದ್ದಾನೆ. ಐದನೇ ಮನೆ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಏಳನೇ ಮನೆ ಸ್ವಾಮಿ ಐದರಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ನೀಚನಾಗಿದ್ದಾನೆ. ನೋಡಿ, ದಾಂಪತ್ಯವನ್ನು ಕರೆಕ್ಟಾಗಿ ನೋಡಬೇಕು ಅಂದ್ರೆ ನೀವು ನವಮಾಂಶವನ್ನೇ ನೋಡಬೇಕು. ನಿಮ್ಮಿಬ್ಬರಿಗೂ ಏಳನೇ ಮನೆ ಚೆನ್ನಾಗಿದೆ, ನಿಮ್ಮ ಇಬ್ಬರಿಗೂ ಒಂದು ಐದು ಒಂಬತ್ತು ಕೆಟ್ಟಿದೆ, ನಿಮ್ಮಿಬ್ಬರಿಗೂ ಒಂದು ಐದು ಒಂಬತ್ತು ಕೆಟ್ಟಿದೆ. My minus plus minus is equal to plus, ಇದು ಮ್ಯಾಥ್ಸ್ ಫಾರ್ಮುಲಾ. ಸೊ ಹೆಂಗೋ ಕ್ಯಾರಿ ಆಗುತ್ತೆ, ಕಿಟಿಪಿಟಿ ಇದ್ದೇ ಇರುತ್ತೆ, ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ನೋಡಿ, ಇಂಪಾಸಿಬಲ್ ಟು ಸೇ.
ಇಬ್ಬರೂ ನವಾಂಶದಲ್ಲಿ ಏಳು ಏಳನೇ ಭಾವ ಚೆನ್ನಾಗಿದೆ, ಉಳಿದ ಎಲ್ಲಾ ಭಾವಗಳು ಕೆಟ್ಟಿದೆ. ಹಾಗಾಗಿ minus plus minus is equal to plus ಅಂತ ಹೇಳ್ತೀನಿ. ಸ್ವಲ್ಪ ನನ್ನ ಸಜೆಷನ್ ಏನು ಅಂದ್ರೆ, ಇಬ್ಬರಿಗೂ ನಲವತ್ತೆಂಟು ದಿನ ಇಬ್ರು ದೂರ ಇರಬೇಕು. ಯಾವುದೇ ರೀತಿ ದೈಹಿಕವಾಗಿ ಮಾನಸಿಕವಾಗಿ ಸಂಪರ್ಕ ಮಾಡಬಾರ್ದು. ನಿಮ್ಮ ಹೆಂಡತಿಯವರು ಕಾಲುಂಗುರ ಆಗಲಿ ತಾಳಿ ಆಗಲಿ ಎಲ್ಲವನ್ನು ತೆಗೆದಿಡಬೇಕು. ತೆಗೆದಿಟ್ಟು ಕನ್ಯೆ ಕನ್ಯೆ ಹೇಗಿರ್ತಾವಲ್ಲ ಕನ್ಯೆ ಹೇಗಿರ್ತಲ್ಲ ಆ ರೀತಿ ಅವನ ವರ್ತನೆ ಇರಬೇಕು. ನಲವತ್ತೆಂಟು ದಿನ ಆದ್ಮೇಲೆ ನೀವು ಮರು ಮದುವೆ ಮಾಡ್ಕೋಬೇಕು. ನಲವತ್ತೆಂಟು ದಿನ ಆದ್ಮೇಲೆ ನೀವು ಮರು ಮದುವೆ ಮಾಡ್ಕೊಂಡಿದ್ದೆ ಕರೆ ಆದ್ರೆ ನಿಮ್ಮ ದಾಂಪತ್ಯದಲ್ಲಿ ಸುಖ ಸಂತೋಷವು ಬರೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಹೌದು, ನಲವತ್ತೆಂಟು ದಿನನೇ ಯಾಕೆ ಒಂದು ಮಂಡಲ ಅಂತಾರೆ? ನಲವತ್ತೆಂಟು ದಿನಕ್ಕೆ ಒಂದು ಮಂಡಲ ಅಂತ ಕರಿತೀವಿ ನಾವು. ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ಬನ್ನಿ, ಹಾಗಾದರೆ ತ್ರಿಶಾಂಶ ಏನ್ ಹೇಳುತ್ತೆ? ಮೇಘನ ಅವರು ಶ್ರೀನಿವಾಸರು ತ್ರಿಶಾಂಶ ಬುಧನ ಶಾಂತಿ ಮಸ್ಟ್ ಅಂಡ್ should ಅಂತ ಹೇಳುತ್ತೆ. ರಾಹು ಕೇತು ಶಾಂತಿ ಮಸ್ಟ್ ಅಂಡ್ should ಅಂತ ಹೇಳುತ್ತೆ. ಚಂದ್ರ ಗುರು ಶನಿ ಶಾಂತಿ ಅಂತ ಮಸ್ಟ್ ಅಂಡ್ ಹೇಳುತ್ತೆ. ಹಾಗಾದರೆ ಮೇಘನ ಅವರು ಏನ್ ಹೇಳುತ್ತೆ ತ್ರಿಶಾಂಶ? ಯಾವ್ಯಾವ ಶಾಂತಿ ಹೇಳುತ್ತೆ ನೋಡೋಣ. ರಾಹು ಕೇತು ಶುಕ್ರ. ನಾನು ಹೇಳೋದೇನಪ್ಪ ಅಂದ್ರೆ ನಿಮಗೆ ಇವರೇ ಯಾರು ಮೇಘನಾ ಅವರೇ, ಶುಕ್ರ ಶಾಂತಿ ಆಗ್ಲೇಬೇಕು ನಿಮಗೆ. ಅಷ್ಟಮ ಶುಕ್ರ ಬಹಳ ಕೆಟ್ಟವನು ನೋಡಿ. ಅಷ್ಟಮ ಶುಕ್ರ ಒಂದು ಹಣವನ್ನು ಕಳ್ಕೊತೀರ, ಇಲ್ಲ ಹೊನ್ನನ್ನು ಕಳ್ಕೊತೀರ, ಇಲ್ಲ ಮಣ್ಣನ್ನು ಕಳ್ಕೊತೀರ, ಇಲ್ಲ ದಾಂಪತ್ಯದ ಸುಖವನ್ನು ಕಳ್ಕೊತೀರ.
ನಿಮಗೆ ಅಗದಿ ಬೇಕಾಗಿರೋದು ಏನಪ್ಪ ಅಂದರೆ ಬುಧ ಶಾಂತಿ ಬಹಳ ಮುಖ್ಯ, ಶುಕ್ರ ಶಾಂತಿ ಬಹಳ ಮುಖ್ಯ, ಕುಜ ಶಾಂತಿ ಬಹಳ ಮುಖ್ಯ. ಈ ಮೂರು ಗ್ರಹಗಳ ಶಾಂತಿ ವಿಪರೀತ ಬೇಕು. ಹಾಗೂ ಬುಧ, ಶುಕ್ರ, ಕುಜ ಶಾಂತಿ ಹಾಗೂ ಮರುಮದುವೆ ಅವಶ್ಯಕತೆ ಇದೆ. ದಯವಿಟ್ಟು ಮರುಮದುವೆ ಮಾಡ್ಕೊಳ್ಳಿ. ಬನ್ನಿ ಶ್ರೀನಿವಾಸ್ ಅವರೇ, ನಿಮ್ಗೆ ಏನೇನು ಶಾಂತಿ ಬೇಕು ಅಂತ ಹೇಳ್ತೀನಿ. ಮಸ್ಟ್ ಅಂಡ್ should ಬುಧ ಶಾಂತಿ ಬೇಕು, ಶುಕ್ರ ಶಾಂತಿ ಬೇಕು, ಕುಜ ಶಾಂತಿ ಬೇಕು. ನೋಡಿ, ಇಬ್ಬರಿಗೂ ಬುಧ ಶುಕ್ರ ಕುಜ, ನಿಮ್ಮ ಮಿಸ್ಸಸ್ಗೂ ಬುಧ ಶುಕ್ರ ಕುಜ, ನಿಮಗೂ ಬುಧ ಶುಕ್ರ ಕುಜ. ಎನಿಯೋ ನಿಮ್ಮ ದಾಂಪತ್ಯ ಚೆನ್ನಾಗಿರಲಿ, ಜೀವನ ಬಹಳ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾದಲ್ಲಿ ನೋಡೋಣ, ನನ್ನ ದಶೆ ಯಾವುದಿದೆ ನೋಡಲಿಲ್ಲ, ಸಾರಿ, ಕ್ಷಮಿಸಿ. ಕೇತು ದಶೆಯಲ್ಲಿದ್ದಾರೆ ಈಗ ಯಾರು? ಶ್ರೀನಿವಾಸ ಅವರು. ಕೇತು ಗುರುವಿನ ಜೊತೆಗೆ ಇದ್ದಾನೆ, ಏನು ಚಿಂತೆ ಇಲ್ಲ. ಕೇತು ಇಬ್ಬರು ಕೇತು ಮುಗಿದಿದೆ, ಶುಕ್ರ ದಶೆಯಲ್ಲಿದ್ದಾರೆ. Oh, this is what problem. ಏ ನೀನು ನಾನು ಹೇಳಲ್ಲ, ಶುಕ್ ಇಪ್ಪತ್ತು ವರ್ಷ ಇದೆ ಸರ್, ಸುಮ್ಮನೆ ಅನ್ನೆಸರಿ ತೊಂದರೆ ಮಾಡ್ಕೊಳ್ಳಿ. ಬುಧ ಕುಜ ಶುಕ್ರ ಶಾಂತಿ ಇಬ್ಬರು ಮಾಡ್ಕೊಂಬಿಡಿ ದಯವಿಟ್ಟು. ಶುಕ್ರ ಅಷ್ಟಮದಲ್ಲಿದ್ದಾನೆ, ಹಣದ ತೊಂದರೆ ಆಗುತ್ತೆ, ಕಿರಿಕಿರಿ ಆಗುತ್ತೆ, ನೆಮ್ಮದಿ ಆಗುತ್ತೆ, ಸುಖ ಶಾಂತಿಗೆ ತೊಂದರೆ ಬರುತ್ತೆ. ಮೇಘನಾ ಅವರೇ, ದಯವಿಟ್ಟು ಬಿಟ್ಟು ಬಿಟ್ಟು ಬುಧ ಕುಜ ಶುಕ್ರ ಶಾಂತಿ ಮಾಡಿಕೊಂಡು ನಲವತ್ತೆಂಟು ದಿನ ದೂರ ಇದ್ದು ಮರು ಮದುವೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ತೊಂದರೆಗೆ ಇದೊಂದು ಒಳ್ಳೆಯ ಉಪಾಯ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.